ಇದು ನೀವು ಒಬ್ಬ ಪರಿಪೂರ್ಣ ಪೋಷಕರು, ಪ್ರೀತಿಯುಳ್ಳ ಸಂಗಾತಿ, ಕಾಳಜಿಯುಳ್ಳ ಮಗ ಅಥವಾ ಮಗಳು. ಪ್ರತಿದಿನ ನೀವು ಹೊರಗೆ ಹೋದಾಗ ನಿಮ್ಮ ಕುಟುಂಬದವರ ಆಕಾಂಕ್ಷೆಗಳು ನಿಮ್ಮೊಂದಿಗೆ ಚಲಿಸುತ್ತವೆ. ನೀವೊಬ್ಬ ಚಾಲಕ, ಯಾವಾಗ್ಲೂ ನಿಯಂತ್ರಣದಲ್ಲೇ ಇರ್ತೀರಿ. ಆದ್ರೆ ಹೊರಗೆ ನಿಮ್ ಹಾಗೆ ಬೇರೆಯವರು ಇರ್ತಾರೆ. ಮಕ್ಕಳು, ವೃದ್ಧರು, ರಸ್ತೆಯಲ್ಲಿನ ಹಠಾತ್ ಗುಂಡಿಗಳು, ನಿರ್ಲಕ್ಷ್ಯದಿಂದಿರೋ ಚಾಲಕರು ಕೂಡ. ನೀವು ನಿಮ್ ದಾರಿಲಿ ಸರಿಯಾಗಿದ್ರೂ ನೀವು ಬೆಲೆ ತೆರಬೇಕಾಗಿ ಬರಬಹುದು. ಅವರ ಅಜಾಗರೂಕತೆ ನಿಮ್ಮ ನಿಯಂತ್ರಣದಲ್ಲಿರಲ್ಲ. ಹಾಗಾಗಿಯೇ ಹೆಲ್ಮೆಟ್ ಧರಿಸಿ, ಮೊಬೈಲ್ ಕರೆ ಕಾಯ್ಲಿ ಬಿಡಿ, ಸಂಚಾರ ನಿಯಮಗಳನ್ನ ಪಾಲಿಸಿ, ನಿಧಾನವಾಗಿ ಚಲಾಯಿಸಿ, ಸುರಕ್ಷಿತವಾಗಿ ಚಲಾಯಿಸಿ, ವಿಮೆ ಚಾಲ್ತಿಯಲ್ಲಿರುವಂತೆ ನೋಡ್ಕೊಳ್ಳಿ. ನಿಮ್ಮ ವಾಹನ ಸುಸ್ಥಿತಿಯಲ್ಲಿರೋ ಹಾಗೆ ನೋಡ್ಕೊಳ್ಳಿ. ಯಾಕಂದ್ರೆ ಹೊರಗೆ ನಿಮ್ಮ ಕುಟುಂಬದ ಭವಿಷ್ಯ ಕೂಡ ನಿಮ್ಮೊಂದಿಗೆ ಪಯಣ ಮಾಡ್ತಾ ಇರುತ್ತೆ.